ಹೇಳಣ್ಣ, ಏನೇನ್ ಅನ್ಸುತ್ತೆ? ಒಂದ್ ನಿಮಿಷ ಆನ್ ಆಗಿದೆ ನೋಡ್ಕೊಬಿಟ್ಟು.
ಸರ್, ಹೊಸ ಪಿಕ್ಚರ್, ಹೊಸ ಹೀರೋ ನೋಡಕ್ ಬಂದಿರೋದು ನಾವೆಲ್ಲ. ಆ, ನಾವ್ ಎಕ್ಸ್ಪೆಕ್ಟ್ ಮಾಡಿದ್ವಿ ಹೊಸ ಫಿಲ್ಮ್ ಹೆಂಗಿರುತ್ತೋ ಏನೋ ಅಂತ ಅನ್ಕೊಂಡ್ವಿ. ಬಟ್ ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಚೆನ್ನಾಗಿ ಮಾಡಿದ್ದಾರೆ. ಸ್ಟೋರಿ, ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ, ಫೋಟೋಗ್ರಫಿ, ಆಕ್ಷನ್ಸ್, ಆ ವಿಲೇಜ್ ಹೀರೋ ಸರ್ ಸೂಪರ್, ಒಳ್ಳೆ ಸ್ಟಂಟ್ ಮಾಡಿದ್ದಾರೆ. ಎಲ್ಲ ರಿಯಲಿಸ್ಟಿಕ್ ಮಾಡಿ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸೊ ಅವ್ರಿಗೆ ನೀವು ಥಿಯೇಟರ್ ಅಲ್ಲಿ ನೋಡಿದ್ರೆ ಅದು ಗೊತ್ತಾಗುತ್ತೆ. ನಾವು ಹೇಳೋಕ್ಕಿಂತ ಥಿಯೇಟರ್ ಬನ್ನಿ, ಬಂದ್ ನೋಡಿ. ಒಳ್ಳೆ ಫಿಲ್ಮ್. ಈ ತರ ಬರೋರ್ಗೆ ಆಪರ್ಚುನಿಟಿ ಕೊಡಿ. ನಮ್ ಚಿತ್ರರಂಗ ಕನ್ನಡ ತಂಡ ಇನ್ನ ಮುಂದುವರಿಬೇಕು. ಈ ತರ ಸ್ಟೋರಿ ಹೊಸಬರು ಬರ್ಬೇಕು. ಅದ್ರಿಗೆ ನೀವೇ ಕೊಡ್ಬೇಕು, ನೀವೇ ಮುಂದೆ ಇಲ್ದಿ ಬರ್ಬೇಕು. ನಾವ್ ಸ್ಕ್ರೀನ್ ಮುಂದೆ ಇದ್ವಿ, ಬಂದ್ ಮಾತಾಡ್ತೀವಿ. ನೀವು ಟಿವಿಯಲ್ಲಿ ನೋಡ್ತಾ ಇದ್ರು, ಏನ್ ವಿಡಿಯೋ ನೋಡಿದ್ರು, ಥಿಯೇಟರ್ ಅಲ್ಲಿ ಒಂದ್ಸತಿ ಬನ್ನಿ, ಫ್ಯಾಮಿಲಿ ಜೊತೆ ಬನ್ನಿ. ಅಬೋ ಏಟೀನ್ ಇದ್ರು ಫ್ಯಾಮಿಲಿ ಜೊತೆ ಬನ್ನಿ, ನೋಡೋ ಫಿಲ್ಮ್. ಆ ತರ ಇಲ್ಲ. ಈ ತರ ಕತೆಗಳು ನಾವು ಸಿಟಿಯಲ್ಲಿ ಗ್ಯಾಂಗ್ ವಾರ್ ನೋಡಿದ್ವಿ, ಬಟ್ ಹಳ್ಳಿ ಕಡೆ ಏನಾಗುತ್ತೆ ಏನಂತ ಗೊತ್ತಾಗಲ್ಲ. ಆ ತರ ಸ್ಟೋರಿ ತಗೊಂಡು ಆ ಆ ಹಳ್ಳಿ ಕಡೆ ಇರೋರು ಹೆಂಗ್ ತೆಗಿಬೇಕು, ಹೆಂಗ್ ಆ ಸೈಡ್ ತೀರ್ಸ್ಕೊಳ್ತಾರೆ ಅನ್ನೋದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಚೆನ್ನಾಗಿದೆ.
vinay rajkumar ಬೇರೆ ತರ ಕಾಣ್ತಿದ್ದಾರೆ, ಇಷ್ಟು ದಿವಸ ಕಾಣ್ತಿಲ್ಲ, ಅದ್ರ ಬಗ್ಗೆ ಏನ್
ಆ, ಹಾ ಸರ್, ಅವರು ಹೊಸ ಹೀರೋ ತರ ಅಲ್ಲ, ಅಲ್ಲೇ ನಮ್ಮ ನಮ್ ಪುನೀತ್ ಸರ್ ಆ ತರ ಆಕ್ಷನ್ ಮೂವಿಯಲ್ಲಿ ನೋಡಿರೋ ತರಾನೇ ಇದೆ. ಫಸ್ಟ್ ಫಿಲ್ಮ್ ಅಂತ ಹೇಳಕ್ ಆಗಲ್ಲ ಯಾರು, ಆ ತರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ.
Thank you.